ಹಾಯ್ ಗೋಲು, ಎಲ್ಲಿಂದ ಓಡ್ ಬರ್ತಾ ಇದೀಯಾ?
ಅಪ್ಪ ಅಪ್ಪ, ಅಜ್ಜ ಅಜ್ಜಿ ಬಂದಿದ್ದಾರೆ, ಅದಕ್ಕೆ ಓಡ್ ಬಂದೆ.
ಅದೆಷ್ಟು ಜೋರಾಗಿ ಉಸಿರನ್ನ ತೆಗಿತಾ ಇದ್ದೀಯಪ್ಪ, ಸ್ವಲ್ಪ ನಿಧಾನ.
ಹೌದಪ್ಪ, ನಾವೇಕಿಷ್ಟು ಜೋರಾಗಿ ಉಸಿರಾಡ್ತೀವಿ ಓಡ್ ಬಂದಾಗ?
ಸರಿ ಗೋಲು, ಇವತ್ತು ನಾವು ಏಕೆ ಉಸಿರಾಡುತ್ತೇವೆ ಮತ್ತು ಉಸಿರಾಟ ಕ್ರಿಯೆ ನಮ್ಮ ದೇಹದಲ್ಲಿ ಹೇಗೆ ನಡೆಯುತ್ತದೆ ಎಂಬುದನ್ನು ತಿಳಿದುಕೊಳ್ಳೋಣ. ಎಲ್ಲ ಜೀವಿಗಳು ಜೀವಕೋಶಗಳೆಂಬ ಸೂಕ್ಷ್ಮ ಘಟಕಗಳಿಂದ ಮಾಡಲ್ಪಟ್ಟಿವೆ ಎಂದು ನೀನೀಗಾಗಲೇ ತಿಳಿದಿರುವೆ. ಸಾಗಾಣಿಕೆ, ಪೋಷಣೆ, ವಿಸರ್ಜನೆ ಮತ್ತು ವಂಶಾಭಿವೃದ್ಧಿಗಳಂತಹ ಕಾರ್ಯಗಳಲ್ಲಿ ಜೀವಕೋಶವು ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಈ ಕಾರ್ಯಗಳನ್ನು ನಿರ್ವಹಿಸಲು ಜೀವಕೋಶಕ್ಕೆ ಶಕ್ತಿಯ ಅಗತ್ಯವಿದೆ. ನಿನಗೇನಾದರೂ ಗೊತ್ತಿದೆಯಾ ನಮಗೆ ಶಕ್ತಿ ಎಲ್ಲಿಂದ ಬರುತ್ತದೆ?
ನಾವು ಆಹಾರವನ್ನು ಸೇವಿಸಿದಾಗ ನಮಗೆ ಶಕ್ತಿ ಬರ್ತದೆ ಅಪ್ಪ.
ಸರಿಯಾಗಿ ಹೇಳಿದೆ. ಗಾಳಿಯಲ್ಲಿ ಆಕ್ಸಿಜನ್ ಇದೆ ಎಂಬುದು ನಿನಗೆ ತಿಳಿದಿದೆ. ನಾವು ಹೊರಬಿಡುವ ಗಾಳಿಯಲ್ಲಿ ಕಾರ್ಬನ್ ಡೈಆಕ್ಸೈಡ್ನ ಪ್ರಮಾಣ ಹೆಚ್ಚಾಗಿರುತ್ತದೆ. ನಾವು ಒಳತೆಗೆದುಕೊಂಡ ಗಾಳಿಯು ನಮ್ಮ ದೇಹದ ಎಲ್ಲ ಭಾಗಗಳಿಗೆ ಮತ್ತು ಅಂತಿಮವಾಗಿ ಪ್ರತಿಯೊಂದು ಜೀವಕೋಶಕ್ಕೂ ಹೋಗಿ ಮುಟ್ಟುತ್ತದೆ. ಗಾಳಿಯಲ್ಲಿರುವ ಆಕ್ಸಿಜನ್ ಜೀವಕೋಶಗಳಲ್ಲಿ ಆಹಾರವನ್ನು ವಿಭಜಿಸಲು ಸಹಾಯ ಮಾಡುತ್ತದೆ.
ಓಹೋ.
ಜೀವಕೋಶಗಳಲ್ಲಿ ಆಹಾರವನ್ನು ವಿಭಜಿಸಿ ಶಕ್ತಿ ಬಿಡುಗಡೆ ಮಾಡುವ ಕ್ರಿಯೆಗೆ ಕೋಶೀಯ ಉಸಿರಾಟ ಎನ್ನುವರು. ಸೆಲ್ಯುಲರ್ Respiration ಎಂದು ಹೇಳುತ್ತಾರೆ. ಎಲ್ಲ ಜೀವಿಗಳ ಜೀವಕೋಶಗಳಲ್ಲಿಯೂ ಕೋಶೀಯ ಉಸಿರಾಟವೇ ನಡೆಯುತ್ತದೆ. ಉಸಿರಾಟ ಕ್ರಿಯೆಯಲ್ಲಿ ಎರಡು ವಿಧಗಳಿವೆ: ವಾಯುವಿಕ ಉಸಿರಾಟ ಮತ್ತು ಅವಾಯುವಿಕ ಉಸಿರಾಟ. ಆಹಾರವು ಆಕ್ಸಿಜನ್ ಅನ್ನು ಬಳಸಿಕೊಂಡು ಜೀವಕೋಶದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರಾಗಿ ವಿಭಜಿಸಲ್ಪಡುತ್ತದೆ. ಆಕ್ಸಿಜನ್ನ ಬಳಕೆಯಿಂದ ಗ್ಲೂಕೋಸ್ ವಿಭಜನೆ ನಡೆದಾಗ ಅದನ್ನು ವಾಯುವಿಕ ಉಸಿರಾಟ ಅಥವಾ ಆಕ್ಸಿಜನ್ ಸಹಿತ ಉಸಿರಾಟ ಅಥವಾ ಏರೋಬಿಕ್ Respiration ಎಂದೂ ಕೂಡ ಹೇಳುತ್ತಾರೆ.
ಹಾಗಾದರೆ ಅಪ್ಪ, ಎಲ್ಲ ಜೀವಿಗಳು ವಾಯುವಿಕ ಉಸಿರಾಟವನ್ನೇ ನಡೆಸುತ್ತವೆಯೇ?
ಇಲ್ಲ ಮಗು, ಆಕ್ಸಿಜನ್ ಬಳಕೆ ಇಲ್ಲದೇ ಕೂಡ ಆಹಾರವು ವಿಭಜನೆಗೆ ಒಳಪಡಬಹುದು. ಅಂತಹ ಉಸಿರಾಟವನ್ನು ಆಕ್ಸಿಜನ್ ರಹಿತ ಉಸಿರಾಟ ಅಥವಾ ಅವಾಯುವಿಕ ಉಸಿರಾಟ ಅಥವಾ ಏನಾರೋಬಿಕ್ Respiration ಎಂದೂ ಕೂಡ ಹೇಳುತ್ತಾರೆ.
ಈಗ ನಾವು ರಾಸಾಯನಿಕ ಕ್ರಿಯೆಯನ್ನು ನೋಡೋಣ. ಗ್ಲೂಕೋಸ್ ಆಕ್ಸಿಜನ್ ಬಳಕೆಯಿಂದ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರು ಮತ್ತು ಶಕ್ತಿ ಬಿಡುಗಡೆಗೊಳ್ಳುತ್ತದೆ. ಸಾಮಾನ್ಯವಾಗಿ ಎಲ್ಲ ಜೀವಿಗಳು ಈ ರೀತಿಯ ಉಸಿರಾಟ ಕ್ರಿಯೆಯನ್ನು ನಡೆಸುತ್ತವೆ.
ಹಾಗಾದರೆ ಅಪ್ಪ, ಅವಾಯುವಿಕ ಉಸಿರಾಟ ಯಾವ ಜೀವಿಗಳಲ್ಲಿ ನಡೆಯುತ್ತದೆ ಮತ್ತು ಅದರ ರಾಸಾಯನಿಕ ಕ್ರಿಯೆ ಏನು?
ಗ್ಲೂಕೋಸ್ ಅನ್ನು ಬಳಸಿ ಅದು ಆಕ್ಸಿಜನ್ ಇಲ್ಲದೆ ಆಲ್ಕೋಹಾಲ್, ಕಾರ್ಬನ್ ಡೈಆಕ್ಸೈಡ್ ಮತ್ತು ಶಕ್ತಿ ಈ ಮೂರನ್ನೂ ಬಿಡುಗಡೆ ಮಾಡುತ್ತದೆ. ನಿನಗೆ ಗೊತ್ತಿದೆಯೇ, ನಮ್ಮ ದೇಹದಲ್ಲೂ ಕೂಡ ಅವಾಯುವಿಕ ಉಸಿರಾಟ ನಡೆಯುತ್ತದೆ. ಅದು ನಮ್ಮ ಸ್ನಾಯುಗಳಲ್ಲಿ. ನಮ್ಮ ಸ್ನಾಯುವು ವಿವಿಧ ವ್ಯಾಯಾಮಗಳನ್ನು, ಕೆಲಸಗಳನ್ನು ಮಾಡಬೇಕಾದರೆ ಗ್ಲೂಕೋಸನ್ನು ಗ್ಲೂಕೋಸನ್ನು ಬಳಸಿ ಆಕ್ಸಿಜನ್ ಇಲ್ಲದೆ ಲ್ಯಾಕ್ಟಿಕ್ ಆಮ್ಲ ಮತ್ತು ಶಕ್ತಿಯನ್ನು ಬಿಡುಗಡೆ ಮಾಡುತ್ತದೆ.
ಓಹೋ ಅಪ್ಪ, ನನಗೆ ಈಗ ಗೊತ್ತಾಯಿತು. ಕಠಿಣವಾದ ವ್ಯಾಯಾಮದ ನಂತರ ಮೊನ್ನೆ ನನಗೆ ತುಂಬ ಸ್ನಾಯು ಸೆಳೆತವಾಯಿತು. ಅದು ಏಕೆಂದರೆ ಗ್ಲೂಕೋಸ್ನ ಭಾಗಶಃ ವಿಭಜನೆಯಿಂದ ಲ್ಯಾಕ್ಟಿಕ್ ಆಮ್ಲ ಉತ್ಪತ್ತಿಯಾಗುತ್ತದೆ. ಲ್ಯಾಕ್ಟಿಕ್ ಆಮ್ಲದ ಸಂಚಯನವು ಸ್ನಾಯು ಸೆಳೆತವನ್ನು ಉಂಟುಮಾಡುತ್ತದೆ. ಬಿಸಿ ನೀರಿನ ಸ್ನಾನ ಮಾಡಿದ ಮೇಲೆ ನನಗೆ ತುಂಬ ಆರಾಮವಾಯಿತು.
ಹೌದು ಗೋಲು, ಬಿಸಿನೀರಿನ ಸ್ನಾನ ಅಥವಾ ಮಸಾಜ್ ಮಾಡುವುದರಿಂದ ರಕ್ತ ಪರಿಚಲನೆಯನ್ನು ಹೆಚ್ಚಿಸಬಹುದು. ಇದರ ಪರಿಣಾಮವಾಗಿ ನಮ್ಮ ಸ್ನಾಯುಗಳಿಗೆ ಆಕ್ಸಿಜನ್ ಪೂರೈಕೆಯಾಗುತ್ತದೆ. ಹೆಚ್ಚಿನ ಆಕ್ಸಿಜನ್ ಪೂರೈಕೆಯಿಂದ ಲ್ಯಾಕ್ಟಿಕ್ ಆಮ್ಲವು ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರಾಗಿ ವಿಭಜಿಸಲ್ಪಡುತ್ತದೆ. ನೋವು ಕಡಿಮೆಯಾಗುತ್ತದೆ.
ನಾವು ಏಕೆ ಉಸಿರಾಡುತ್ತೇವೆ ಎಂಬುದನ್ನು ತುಂಬ ಚೆನ್ನಾಗಿ ತಿಳಿಸಿದ್ದೀರಿ ಅಪ್ಪ. ನಮ್ಮ ದೇಹದಲ್ಲಿ ಶ್ವಾಸಕ್ರಿಯೆ ಯಾವ ರೀತಿ ನಡೆಯುತ್ತದೆ ನಿಮಗೆ ಗೊತ್ತಿದೆಯಾ?
ಖಂಡಿತವಾಗಿಯೂ ಗೊತ್ತಿದೆ ಮಗು. ಶ್ವಾಸಕ್ರಿಯೆಯ ಬಗ್ಗೆ ನಾನು ಮುಂದಿನ ಭಾಗದಲ್ಲಿ ತಿಳಿಸುತ್ತೇನೆ, ಆಯ್ತಾ?
ಸರಿಯಪ್ಪ, ನಾನೀಗ ಮನೆಗೆ ಹೋಗ್ತೇನೆ. ಅಜ್ಜಿ ತಿಂಡಿ ತಂದಿದ್ದಾರಂತೆ, ನೀನು ಬೇಗ ಬಾ.